ಬಾಗಲಕೋಟೆ ಜಿಲ್ಲಾಡಳಿತದ ವತಿಯಿಂದ ಬಾಗಲಕೋಟೆ ನಗರದಲ್ಲಿ ನಡೆದ ಜಿಲ್ಲಾ ಮಟ್ಟದ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಸಮಾವೇಶದಲ್ಲಿ ಗುರಮ್ಮ ಶಂಕಿನಮಠ ಎಂಬ ಅಜ್ಜಿ 5 ಗ್ಯಾರಂಟಿ ಯೋಜನೆಯ ಕುರಿತು ಕವನವನ್ನು ಹಾಡುವ ಮೂಲಕ ಆಕರ್ಷಿತರಾದರು. ಅಜ್ಜಿಯ ಕವನ ಕೇಳಿದ ಸಚಿವ ಆರ್ಬಿ ತಿಮ್ಮಾಪುರ ಹಾಗೂ ಶಾಸಕರು ಆಕೆಯನ್ನು ವೇದಿಕೆಯ ಮೇಲೆ ಸನ್ಮಾನಿಸಿದರು.
ಅವರು ಕೇಳಮ್ಮ ಜಾಣಿ, ನಮ್ಮ ರಾಜ್ಯದ ಮುಖ್ಯ ಸಚಿವರು ಸತ್ಯಶೀಲ siddaramaiah ನವರು. ಕೇಳಮ್ಮ ಜಾಣಿ, ನಮ್ಮ ರಾಜ್ಯದ ಮುಖ್ಯ ಸಚಿವರು ಅಂದ್ರೆ ಎಲ್ಲರೂ ಸತ್ಯಶೀಲ siddaramaiah ನವರು. ಕೇಳಮ್ಮ ಜಾಣಿ, ನಮ್ಮ ರಾಜ್ಯ ಕಸ ಕೊಳೆ ತೆಗೆದು ಹಸನಾಗಿ ಮಾಡಿ ಹೊಸ ರಾಜ್ಯವ ಮಾಡಿದರಲ್ಲ. ಕಸ ಕೊಳೆ ತೆಗೆದು ಹಸನಾಗಿ ಮಾಡಿ ಹೊಸ ರಾಜ್ಯವ ಮಾಡಿದರಲ್ಲ. ಕಷ್ಟದಲ್ಲಿ ಬಳಲುವವರನ್ನು, ಕಷ್ಟದಲ್ಲಿ ಬಳಲುವವರನ್ನು ಕೈಯ ಹಿಡಿದು ಎಬ್ಬಿಸ್ಯಾರ ಸತ್ಯಶೀಲ siddaramaiah ನವರು. ಕೇಳಮ್ಮ ಜಾಣಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು. ರೇಷನ್ ಕಾರ್ಡು ಇದ್ದವರಿಗೆ ಎಲ್ಲ ಸವಲತ್ತು ಮಾಡ್ಯಾರಲ್ಲ. ರೇಷನ್ ಕಾರ್ಡು ಇದ್ದವರಿಗೆ ಎಲ್ಲ ಸವಲತ್ತು ಮಾಡ್ಯಾರಲ್ಲ. 5 ಗ್ಯಾರಂಟಿ ಯೋಜನೆ ಮಾಡಿ, 5 ಗ್ಯಾರಂಟಿ ಯೋಜನೆ ಮಾಡಿ ನುಡಿದಂತೆ ನಡೆಯಕತ್ಯಾರಲ್ಲ ಸತ್ಯಶೀಲ siddaramaiah ನವರು. ಕೇಳಮ್ಮ ಜ್ಞಾನಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು.